ಉತ್ತರ ಭಾರತದ ವಿವಿಧೆಡೆ ಬೈಸಾಖಿ ನೂತನ ವರ್ಷಾಚರಣೆಯನ್ನು ಇಂದು ಆಚರಿಸಲಾಗುತ್ತಿದೆ. ಹರಿದ್ವಾರದ ಗಂಗಾ ನದಿಯಲ್ಲಿ ಭಕ್ತಾದಿಗಳು ಇಂದು ಬೆಳಗ್ಗೆ ಪುಣ್ಯ ಸ್ನಾನ ಮಾಡಿದರು. ಪಂಜಾಬ್ನ ಅಮೃತಸರದ ಶ್ರೀ ಹರ್ ಮಂದಿರ್ ಸಾಹಿಬ್ನಲ್ಲಿ ಭಕ್ತಾದಿಗಳು ವಿಶೇಷ ಪ್ರಾರ್ಥನೆ, ಪೂಜೆ ಮತ್ತು ಪುಣ್ಯಸ್ನಾನ ನೆರವೇರಿಸಿದರು. ಬೈಸಾಖಿ ಹಿನ್ನೆಲೆಯಲ್ಲಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿ ಸೇರಿದಂತೆ ಹಲವು ಗಣ್ಯರು ದೇಶದ ಜನತೆಗೆ ಶುಭ ಕೋರಿದ್ದಾರೆ.
तो ये तस्वीरें हैं उत्तराखंड के हरिद्वार से, जहां बैसाखी के अवसर पर श्रद्धालु आशीर्वाद लेने के गुरुद्वारा
ರಾಷ್ಟ್ರಪತಿ ದ್ರೌಪದಿ ಮುರ್ಮು, ದೇಶದ ವಿವಿಧೆಡೆ ಇಂದು ಆಚರಿಸಲಾಗುತ್ತಿರುವ ವೈಶಾಖಿ, ವಿಷು, ಬಿಹು, ಬಿಷುಬ್, ಪುತಂಡು ಮುಂತಾದ ಹಬ್ಬಗಳು ನಮ್ಮ ವೈವಿಧ್ಯಮಯ ಸಾಂಸ್ಕೃತಿಕ ಪರಂಪರೆಯ ಸಂಕೇತಗಳಾಗಿವೆ. ಈ ಹಬ್ಬಗಳು ಏಕತೆ, ಸಾಮರಸ್ಯ ಮತ್ತು ಭ್ರಾತೃತ್ವವನ್ನು ಪ್ರೇರೇಪಿಸುತ್ತವೆ. ಈ ಹಬ್ಬಗಳ ಮೂಲಕ ಅನ್ನದಾತರಾದ ರೈತರ ಶ್ರಮವನ್ನು ಗೌರವಿಸಲಾಗುತ್ತದೆ ಎಂದು ತಮ್ಮ ಸಂದೇಶದಲ್ಲಿ ತಿಳಿಸಿದ್ದಾರೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, ಬೈಸಾಖಿ, ನವವರ್ಷ, ಬೊಗಾಯ್, ಬಿಹು, ಮೇಷಾದಿ ಮುಂತಾದ ಹಬ್ಬಗಳನ್ನು ದೇಶದ ಹಲವೆಡೆ ಇಂದು ಆಚರಿಸಲಾಗುತ್ತಿರುವುದು ನಮ್ಮ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಭಾಗವಾಗಿದೆ. ಹೊಸ ವರ್ಷದ ಈ ದಿನ ಎಲ್ಲರ ಬದುಕಿನಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಗೆಲುವು ತುಂಬಲಿ ಎಂದು ಹಾರೈಸಿದ್ದಾರೆ. ಪ್ರಧಾನಿ narendra modi, ಹೊಸ ವರ್ಷದ ಈ ದಿನವನ್ನು ಸುಗ್ಗಿಯ ದಿನವಾಗಿಯೂ ಆಚರಿಸಲಾಗುತ್ತಿದ್ದು, ಇದು ಸಾಮರಸ್ಯ ಮತ್ತು ಏಕತೆಯನ್ನು ಪ್ರೇರೇಪಿಸುವ ಸಂಭ್ರಮವಾಗಿದೆ ಎಂದು ಸಂದೇಶದಲ್ಲಿ ತಿಳಿಸಿದ್ದಾರೆ.